ದುಡ್ಡು ಇದು ಇಸ್ಕೊಂಡು ಕೊಡ್ತಾ ಇದಾರೆ.
ಒಂಬೈನೂರು ರೂಪಾಯಿ ಕಲೆಕ್ಟ್ ಮಾಡ್ತಾರೆ, ಎಂಟುನೂರ ಐವತ್ತು ಒಂಬೈನೂರು ರೂಪಾಯಿ ತಗೊಳ್ತಾ ಇದ್ದಾರೆ.
ಒಂಬೈನೂರ ಐವತ್ತು ಮಾಡ್ತಾರೆ.
ಅದೇನಾರು ಕೊಡ್ಬೇಕಾ ಅನ್ನೋ ರೀತಿಯಲ್ಲಿ ರೂಲ್ಸ್ ಇದ್ರೆ ಹೇಳಿ ಮೇಡಮ್ ಜನಗಳಿಗೆ.
ಯಾವ ರೂಲ್ಸು ಇಲ್ಲ. ಐದು ಕಿಲೋಮೀಟರ್ ಒಳಗಡೆ ಫ್ರೀ ಇದೆ. ಅದಾದ್ಮೇಲೆ ಇಷ್ಟಿಷ್ಟು ಮಾತ್ರ ಅಂತ ಇದೆ. ಯಾರು ಎಷ್ಟು?
ಎಷ್ಟಿದೆ ಮೇಡಮ್ ಐದು ಕಿಲೋಮೀಟ್ರ್ ಆದಮೇಲೆ?
ಒಂದು ನಿಮಿಷ ಸರ್,
ನಿಧಾನ ನೋಡಿ ಹೇಳಿ ಮೇಡಮ್, ಯಾಕೆಂದರೆ
ನಿಧಾನಕ್ಕೆ ಹೇಳಿ ಮೇಡಮ್, ಜನಗಳಿಗೆ ಮಾಹಿತಿ ಹೋಗ್ಬೇಕಿದು
ಸರ್ಕ್ಯುಲರ್ ಕೊಡ್ತೀನಿ. ಅದು ಯಾವುದು ನಿಮಗೆ ಏನಾರ ತೊಂದರೆ ಕೊಡ್ತಾ ಇರೋ ಗ್ಯಾಸ್ ಏಜೆನ್ಸಿ ಕೊಟ್ಟರೆ ಅವ್ರ ಲಿಸ್ಟ್ ಮೇಲೆ ಇದು ಆ್ಯಕ್ಷನ್ ತೊಗೊಳಕ್ಕೆ ಇದು
ಪೂರ್ತಿ ಮಾಹಿತಿ ಹೇಳ್ಬಿಡಿ ಮೇಡಮ್.
ಮೇಡಮ್.
ಮಾಡ್ತೀನಿ.
ಎಲ್ಲರೂ ದುಡ್ಡು ಇಸ್ಕೊಂಡೆ ಇದು ಮಾಡ್ತಾ ಇರೋದು ಎಲ್ಲ ಹೇಳ್ತಿಲ್ವಾ?
ಮಂಡ್ಯನಾ? ಹ್ಞೂ, ಇಲ್ಲ, ಮಂಡ್ಯ ಅಲ್ಲ ಇದು.
ಎಚ್ ಪಿ, ಭಾರತ್, ಇಂಡಿಯನ್ ಯಾರು ಫ್ರೀ ಕೊಡ್ತಿಲ್ಲ ರೈತರುಗಳಿಗೆ ಬಂದು.
ಜೆ ಡಿ ಬರಲಿ, ಜೆ ಡಿ ಬಂದು ಹಾಂ, ನಾನು ಸರ್ಕ್ಯುಲರ್ ಕೊಡ್ತೀನಿ.
ಮೇಡಮ್, ನೀವು ಮಾಹಿತಿ ಕೊಟ್ಬಿಡಿ, ಅದೇನಿದೆ ಫುಲ್ ಹಾಂ ಇದ್ರಲ್ಲಿ ವಿಡಿಯೋದಲ್ಲಿ ಹೋಗ್ಬಿಡ್ಲಿ, ಸಾರ್ವಜನಿಕರು ನೋಡ್ತಾ ಇರ್ತಾರೆ.
ಸರ್ಕುಲರ್ ಲೈವಲ್ಲಿ ಹೇಳ್ಬಿಡಿ, ಜನ ಜನರಿಗೂ ಗೊತ್ತಾಗ್ಲಿ, ಎಲ್ಲ
ಹಾಂ,
ಎಲ್ಲರಿಗೂ ಅರಿವಾಗಲಿ ಇದು.
ಇಲ್ಲಾಂದ್ರೆ ದುಡ್ಡು ಕೊಡ್ಬೋದಾ
ಕೊಡ್ತಾ ಇದ್ದಾರೆ,
ಆಮೇಲೆ ಕಂಪ್ಲೇಂಟ್ ಕೊಡೋರು
ಅನ್ನೋದಿದ್ರೆ
ಕೊಡ್ಬೋದಾ ಕೊಡಲ್ವಾ
ಬರ್ತಾರಾಗ,
ಹೇಳ್ಬಿಡಿ,
ಆಗಲ್ವಾ ಅಂತ ಹೇಳ್ಬಿಡಿ ಅಂತ.
ಅವಾಗ ಅವ್ರ ವಿಷಯ ಗೊತ್ತಿರುತ್ತಲ್ವಾ, ಅವ್ರಿಗೆ ಮಾಹಿತಿ ಇಲ್ಲ, ಇದೇ ಸರಿ ಅನ್ಕೊಂಡಿರ್ತಾರೆ.
ಇಲ್ಲಾಂದ್ರೆ ನೋಟಿಸ್ ಕೊಡಿ ಅವ್ರಿಗೆ ಎಲ್ಲ.
ಎಲ್ಲ ನೋಟಿಸ್ ಕೊಟ್ಟು ಎಲ್ಲ ಮಾಡಿ ಒಂದು
ಇಲ್ಲ ಆ ಥರ ಯಾರಾದರೂ ಕೇಳಿದವ್ರಿಗೆ
ಒಬ್ರು ಮಾತಾಡ್ರಪ್ಪ.
ಮೀಟಿಂಗ್ ಮೀಟಿಂಗ್ ಮಾಡಿ ಎಲ್ಲ ಒಂದು ನೋಟಿಸು ಕೊಟ್ಟು ಎಲ್ಲರಿಗೂ ಮಾಡಿ ಈ ಥರ ಆ್ಯಕ್ಷನ್ ತಗೋತೀವಿ ಅಂತ. ಈ ಥರ ಇದನ್ನು ಕಂಡು ಬಂದಿದೆ ಅಂತಂದರೆ ಜೆ ಡಿ ಅವ್ರ ಗಮನಕ್ಕೆ ತಂದು ಇನ್ನೊಂದು ಮೀಟಿಂಗ್ ತಂದು ಅವ್ರಿಗೆ ಆ್ಯಕ್ಷನ್ ತಗೋತೀವಿ.
ಈಗ ನೋಟಿಸ್ ಕೊಟ್ಟಿದ್ರು ನಿಮ್ಗೆ ಈ ಗಮನಕ್ಕೆ ಬಂದಿಲ್ಲ ಮೇಡಮ್ ದುಡ್ಡು ಇಸ್ಕೊತಾ ಇರೋದು, ಯಾರು ಹೇಳಿಲ್ವಾ? ನೀವು ಸ್ಕ್ವಾಡ್ಗಳು ಬಿಡ್ಬೇಕು ಮೇಡಮ್ ಇಲಾಖೆಯಿಂದ.
ಹೋಗ್ತಾ ಇದ್ದಾರೆ.
ಏನ್ ಮಾಡ್ತಾ ಇದಾರೋ, ಎಲ್ಲಿ ಬರ್ತಾ ಇದಾರೋ, ಯಾವ ಸ್ಕ್ವಾಡ್ಗಳು ಎಲ್ಲಿ ಬನ್ನಿ.
ಅದು ಯಾರು ಸ್ಕ್ವಾಡ್ಗಳ ನಂಬರ್ ಆದರೂ ಕೊಡಿ.
ಇರೋ ಇರೋ ಯಾರು ಬಿಡಿ, ಎಷ್ಟು ಜನ ಬಿಟ್ಟಿದ್ದಾರೆ ಸ್ಕ್ವಾಡ್ಗಳು ಮೇಡಮ್?
ಐದು ಕಿಲೋಮೀಟರ್ವರೆಗೂ ಫ್ರೀ, ಐದರಿಂದ
ಈ ಕಡೆ ಬೇಕು
ಅದನ್ನ ಜೋರಾಗಿ ಹೇಳ್ಬಿಡಿ ಮೇಡಮ್ ವಿಡಿಯೋದಲ್ಲಿ.
ಹತ್ತು, ಐದು up to five kilometres free. Five to ten kilometres five rupees, ten to twenty kilometres seven rupees, twenty kilometres within thirty kilometres.
ಕನ್ನಡದಲ್ಲಿ ಮೇಡಮ್, ಕನ್ನಡದಲ್ಲಿ ಹೇಳಿ.
ಆಯ್ತು,
ಇಂಗ್ಲೀಷು ಇಲ್ಲಿ ಯಾರಿಗೂ ಬರಲ್ಲ ಇಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಕನ್ನಡಿಗರು,
ರೈತರೆಲ್ಲ ರೈತರಲ್ಲ.
ಅಲ್ಲ ಇಲ್ಲಿ ಬಂದಿರೋದು.
ಹಾಂ, ಸುತ್ತೋಲೆ ಇರ್ಬೇಕು
ಕನ್ನಡದಲ್ಲಿ ಹೇಳಿ.
ಐದು ಕಿಲೋಮೀಟರ್ವರೆಗೂ ಫ್ರೀ, ಐದರಿಂದ ಹತ್ತು ಕಿಲೋಮೀಟರ್ವರೆಗೂ ಐದು ರೂಪಾಯಿ, ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ವರೆಗೂ ಏಳು ರೂಪಾಯಿ, ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ವರೆಗೂ ಹತ್ತು ರೂಪಾಯಿ.
ಕೊಡ್ತಾರೆ ಬಿಡು, ಅದು ಇಸ್ಕೊಂಬ ಇಸ್ಕೊಂಬ ಇದು.
ನಮ್ಗೆ ನಮ್ಗೆ ಬೇಕಾಗಲಿ ಮಾಹಿತಿ.
ಈಗ ಮಾಹಿತಿ ನಿಮಗೆಲ್ಲ ಸಿಕ್ಕಿದೆ ಗ್ರಾಹಕರ. ಸೊ ಇದು ರೈತರು ಅಂತ ಏನು ಹೇಳುವಂಗಿಲ್ಲ,
ಹ್ಞೂ
ಒಂದು ನಮಗೊಂದು ಕಾಪಿ ಕೊಡಿ ಮೇಡಮ್.
ಗ್ಯಾಸ್ ಸಿಲಿಂಡ್ರಿಗೆ ಎಲ್ಲರೂ ಗ್ರಾಹಕರಿದ್ದಾರೆ ಇವತ್ತು.
ಹಾಂ,
ಎಲ್ಲ ಗ್ರಾಹಕರು ಕೇಳ್ಕೊಳ್ಳಿ, ಐದು ಕಿಲೋಮೀಟ್ರ್ ವ್ಯಾಪ್ತಿ ನಿಮ್ಮ ಸರ್ವಿಸ್ ಯಾವುದು ಗ್ಯಾಸ್ ಇದೆಯೋ ಆ ಗ್ಯಾಸಿಂದ ನೀವು ಐದು ಕಿಲೋಮೀಟ್ರ್ ದೂರದ ಒಳಗಡೆ ಇದ್ದರೆ ನಿಮಗೆ ಉಚಿತವಾಗಿದೆ. ಆ ನಂತರ ಐದು ಕಿಲೋಮೀಟ್ರಿಗೆ ಇಂತಿಷ್ಟೇ ಅಂತಿದೆ, ಅದನ್ನು ನಾನು ಟೈಪ್ ಮಾಡಿ ಹಾಕ್ತೀನಿ, ಈಗ ನಮ್ಮ ಸುತ್ತಲೇ ಕೊಡ್ತಾರೆ
ನೀವು ನಿಂತಿ ನಿಮ್ಮ ನಿಮ್ಮ ಜಾಗದಿಂದ ಐದು ಕಿಲೋಮೀಟರ್ ಒಳಗಡೆ ಫ್ರೀ.
ಫ್ರೀ, ಅದನ್ನು ತಿಳ್ಕೊಳ್ಳಿ.
ಹಾಂ, ಅದು ಬಿಡಿಸಿ ಬಿಡಿಸಿ ಹೇಳ್ಬಿಡಿ, ಅದು
ಐದು ಕಿಲೋಮೀಟರ್ಗೆ ಒಂದು ಕಿಲೋಮೀಟರ್ಗೆ ಒಂದು ರೂಪಾಯಿ ಬೀಳುತ್ತೆ
ಹ್ಞೂ, ಅದು ಸುತ್ತೋಲೆ ಕೊಡ್ತಾರೆ, ಅದನ್ನು ನಾವು ನಿಮ್ಗೆ ಅಪ್ಲೋಡ್ ಮಾಡಿಕೊಡ್ತೀವಿ.
ಮೇಡಮ್. ಮುಂದಿನ ದಿನಗಳಲ್ಲಿ ನೀವು ಕೆಲಸ ಮಾಡಬೇಕು, ಇಲ್ಲ ಡಿ ಡಿ ಜೊತೆ ಮಾತಾಡಿ
ಬಿಡಿಸಿ ಹೇಳ್ಬಿಡಿ ಸರ್, ಇನ್ನೊಂದ್ಸಲ ನೀಟಾಗಿ ಅದ.
ಸುತ್ತೋಲೆ
ಇದ್ರ
ಐದು ಕಿಲೋಮೀಟರ್ ಫ್ರೀ, ಏಳು
ಕೊಡ್ತಾರೆ,
ಬಗ್ಗೆ ನೋಟಿಸ್ ಕೊಟ್ಟು ಇದು ಸ್ಟಾಪ್ ಆಗ್ಬೇಕು.
ಕಿಲೋಮೀಟರ್ಗೆ ಐದು ರೂಪಾಯಿ ಕೊಡಬೇಕು.
ಹ್ಞೂ,
ಅದಾದಮೇಲೆ ನೆಕ್ಸ್ಟು
ಅದೇ ಕೊಡಲಿ,
ಯಾರೋ ಐವತ್ತು ನೂರು ಯಾರು ತಾವು ಇದು ಕಲೆಕ್ಟ್ ಮಾಡ್ಕೋಬೇಡಿ.
ಇಪ್ಪತ್ತೆರಡರಲ್ಲಿ ಸ್ಕೀಲೇ ಎಲ್ಲ ಪ್ರತಿಯೊಬ್ಬರು ಅಲ್ಲಿ ಹೋಗಿ ನೋಟಿಸ್ ಎಲ್ಲ ಕೊಟ್ಟು ಇದು ಮಾಡಿದೆ.
ಕೊಡ್ತಾರೆ ಕೊಡ್ತಾರೆ ಅದನ್ನು ಕೊಡ್ತಾರೆ.
ಮೇಡಮ್. ಇಪ್ಪತ್ತೆರಡರಲ್ಲಿ ಕೊಟ್ಟು ಈಗ ಇಪ್ಪತ್ತೈದನೇ ವರ್ಷ ಬರ್ತಾ ಇದೆ. ಅಂದ್ರೆ ರೈತರುಗಳಿಗೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ, ಅಧಿಕಾರಿಗಳಿಗೂ ಗೊತ್ತಿಲ್ಲ. ಯಾಕಂದ್ರೆ ನೀವು ಇಲ್ಲಿದ್ದೀರಾ, ಸ್ಕ್ವಾಡ್ಗಳು ಇಲ್ಲ, ಏನೂ ಇಲ್ಲ, ಅವ್ರು ಬೇಕಾದ ಕೆಲಸ
ಗ್ರೂಪ್ ಗ್ರೂಪ್ ಕಳಿಸ್ಬಿಡು ಬರೋದು.
ಗ್ರೂಪ್ ಹಾಕ್ತೀನಿ,
ಮಾಡ್ತಾವ್ರ
ಒಂದು ಕಾಪಿನೇ ಕೊಡಿ. Twenty five kilometres, ಒಂದು ಕಾಪಿ.
madam. ಮುಂದಿನ ದಿನಗಳಲ್ಲಿ ಯಾವ ತರ ಕೆಲಸ ಮಾಡ್ತೀರಾ ಹೇಳಿ ಮೇಡಮ್, ಯಾವ ಸ್ಕ್ವಾಡ್ ಜೊತೆ ಇದ್ ಮಾಡ್ತೀರಾ,
ಐದು ಕಿಲೋಮೀಟ್ರಿಂದ ಹತ್ತು ಕಿಲೋಮೀಟ್ರ್ ಒಳಗೆ ಐದು ರೂಪಾಯಿ. ಏ ಅಲೀಂ, ಅಲೀಂ ಹತ್ತು ಸೀಲ್ ಹಾಕಿಸ್ಕೊಂಡು ಇಟ್ಕೊಬಿಡಪ್ಪ, ಅದೊಂದು ಸೀಲ್ ಹಾಕಿಸ್ಕೊಂಡು.
ಎಲ್ಲ ತಾಲೂಕಿನ ಇನ್ಸ್ಪೆಕ್ಟರ್ಗೆಲ್ಲ ಡೈರೆಕ್ಷನ್ ಕೊಟ್ಟು ಈ ಥರ ಏನಾದ್ರು ಕಂಡು ಬಂದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೆ
ಯಾವಾಗ ನೋಟಿಸ್ ಕೊಡ್ತೀರಾ ಮೇಡಮ್ ಅವ್ರಿಗೆ?
ಈಗಲೇ ಕೊಟ್ಟಿದ್ದೀವಿ. ಎಲ್ಲ ಹೋಗಿ ಇದು ಇದು ಮಾಡ್ಕೊಂಡು ಬನ್ನಿ
ಹದಿನೈದಕ್ಕೆ ಏಳು ರೂಪಾಯಿ, ಅದು ಹದಿನೈದು
ಆದ್ರೂ ಕೊಟ್ಟಿದ್ರೆ
ಅಂತ ತನಿಖೆ
ಏಳು ರೂಪಾಯಿ, ಇಪ್ಪತ್ತರಿಂದ ಮೂವತ್ತಕ್ಕೆ ಹತ್ತು ರೂಪಾಯಿ.
ಮೇಡಮ್ ಏನ್ ಕೆಲಸ ಆಗಿಲ್ಲಲ್ಲ, ಕೊಟ್ಟಿದ್ರೆ ಏನ್ ಪ್ರಯೋಜನ?
ಆಕ್ಷನ್ ಜೆ ಡಿ ಅವ್ರು ತಗೋತಾರೆ.
ಹಂಗಲ್ಲ ಮೇಡಮ್, ಆಗ್ಲೇ ಕೊಟ್ಟಿದ್ರೆ ಏನ್ ಪ್ರಯೋಜನ
ಯಾರು ದೂರು ಕೊಟ್ಟಿರೋದಕ್ಕೆ ಈಗ ದೂರೆಲ್ಲ ಬರ್ತಾ ಇದೆಯಲ್ಲ, ಒಂದು ಕೊಡಿ ಇವಾಗ ಸೀರಿಯಸ್ ಆಕ್ಷನ್.
ಮೇಡಮ್? ನಾವು ಇವಾಗ ದೂರ ಕೊಡ್ತಾ ಇದ್ದೇವೆ. ಈಗ ಎರಡ್ ಸಾವಿರದ ಇಪ್ಪತ್ತೈದ್ರ ನೀವೇ ಕೊಟ್ಟಿದ್ಲ ಮೇಡಮ್.
ಅಂದ್ರೆ ನಾವು ಜನರಲ್ ಆಗಿ ಓವರ್ ಆಗಿ ಈ ಥರ ನೀವು ಬಂದ್ರಲ್ಲ, ಇಲ್ಲ ಇಲ್ಲ ಮಾಡಿದ್ದಕ್ಕೆ ಅವ್ರಿಗೆಲ್ಲ ಆಕ್ಷನ್
ಈಗ ಜನಗಳು ಕೊಟ್ರೆ ಮಾತ್ರ ನೀವು ಕೆಲಸ ಮಾಡೋದು, ನೀವು ಕೊಟ್ರೆ ಮಾಡಲ್ಲ. ಏನ್ ಆಕ್ಷನ್ ಮಾಡಿದ್ರೆ? ಮಾಡಿಲ್ಲ ಅಂತಾರಲ್ಲ ನೀವು.
ಯಾರು ಇದು ತಗೋತಾ ಇರ್ಲಿಲ್ಲ, ಅವಾಗ ನಿಲ್ಸಿದ್ರು ಎಲ್ಲರೂ.
ಈಗ ಒಂದು ನಿಮಿಷ, ಓಕೆ ಸಾಕು.
ಎಲ್ಲಿ ಮೇಡಮ್?
ಈಗ ಅಮ್ಮ ನಾವು ಹೇಳೋದು ಮೇಡಮ್, ದಯವಿಟ್ಟು ನೀವು ಅಲ್ಲೇ ಒಂದು ನಿಮಿಷ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಯಾಕೆಂದ್ರೆ ಇದು ಗ್ರಾಹಕರು ನೋಡ್ತಾ ಇರ್ತಾರೆ, ಅವರು ಕೂಡ ಇನ್ನು ಮುಂದಕ್ಕೆ ದೂರು ಕೊಡ್ತಾರೆ.
ಇವತ್ ಇವತ್ತಿಗೆ ಓಕೆ ಮೇಡಮ್. ನೆಕ್ಸ್ಟು ಈ ಥರ ಸಮಸ್ಯೆ
ಇನ್ನು ಮುಂದೆ ಯಾರೇ ಗ್ಯಾಸ್ ಕೊಟ್ಟರು ಕೂಡ ಅವ್ರ ಬಿಲ್ಲನ್ನು ಕೂಡ ಕೊಡಬೇಕು ಜೊತೆಯಲ್ಲಿ. ದಯವಿಟ್ಟು ಅದಕ್ಕಿಂತ ಹೆಚ್ಚು ತಗೋಬಾರ್ದು.
ಮೇಡಮ್ ಮೇಡಮ್ ಇನ್ನೊಂದು ಕೆಲಸ, ಗ್ಯಾಸ್ಗಳಲ್ಲಿ ಮೋಸ ಮಾಡ್ತಾ ಇದಾರೆ.
ಇರಲ್ಲ,
ಅದು ತೂಕದಲ್ಲೂ ಸಹ ಮೋಸ ಮಾಡ್ತಾವ್ರೆ.
ಕಮ್ಮಿ ಗ್ಯಾಸ್
ಅದು ತೂಕನವರು ಇದು ಮಾಪನ ತಗೊಬಂದು ತೂಕ ಮಾಡಿ ಜನಗಳಿಗೆ ರೈತರುಗಳು ಕೊಡ್ಬೇಕು ಅದೇ ಜಾಗದಲ್ಲಿ.
ಯಾರು ಕ್ವಶನ್ ಮಾಡ್ರೆ ಅವ್ರಿಗೆ ಅದನ್ನ
ಅದರಲ್ಲೂ ಮೋಸ ಮಾಡ್ತಾ ಇದಾರೆ.
ಮೇಡಮ್, ಇನ್ನೊಂದು, ಇವಾಗ ಬುಕ್ ಮಾಡಿರಲ್ಲ ಇನ್ನೂ, ಈಗ ಸಡನ್ನಾಗಿ ಬಂದು ಬೇಕು ಅಂತ ಬುಕ್ ಆಗಿರ್ತಾ ಇರುತ್ತೆ. ಹಾಗೆ ಸಪ್ರೇಟ್ ಎಷ್ಟು ತಗೋಬೋದು ಅಮೌಂಟು?
ಸಪ್ರೇಟ್ ಅಂತ ಏನು ತಗೊಳಂಗಿಲ್ಲ, ಈ ಥರ ಎಲ್ಲ
ಕೊಡಂಗಿಲ್ಲ ಕೊಡಂಗಿಲ್ಲ, ಆಪ್ಷನ್ ಇಲ್ಲ ಅದು.
ಕೊಡ್ತಾರೆ ಕೊಡ್ತಾರೆ.
ಕೊಡಂಗಿಲ್ಲ.
ಅವ್ರು ಕೊಡ್ತಾ ಇದ್ದಾರೆ, ಅವರು ಗ್ಯಾಸ್ಗೆ ಐನೂರು
ಇಲ್ಲಿಗಲ್ ಅದು.
ಯಾರು ಸೀನಿಯಾರಿಟಿ ಸೀನಿಯಾರಿಟಿ ಇದೆಯೋ ಅವ್ರು ಫಸ್ಟ್ ಕೊಡ್ಬೇಕು.
ಸಾವಿರ ಇಸ್ಕೊಂಡು ಕೊಡ್ತಾ ಇದ್ದಾರೆ, ಕೊಡಂಗಿಲ್ಲ.
ಇಲ್ಲ, ನಾವು ಕಣ್ ಕಣ್ಮಟ್ಗೆ ಏನು ಮಾಡ್ತಾರೆ ಸಪ್ರೇಟ್ ಇನ್ನೂರು.
ಇದನ್ನ ಮೇಡಮ್ ನಮ್ಮ ಕನ್ನಡದಲ್ಲಿ ಕೊಡಿ. ಇನ್ನೂ ಹತ್ತು ನಿಮಿಷ ಆದ್ರೂ ವೇಟ್ ಆದ್ರೂ ಕಾಯ್ತೀವಿ.
ಏ ಕನ್ನಡ ಅಂತಂದ್ರೆ ಇದು ಸರ್,
ಬಿಡಿ.
ಇರ ಇರಪ್ಪ ಸುಮ್ಮನೆ ಆಗ್ಲಿ ಮೇಡಮ್.
ಸರ್ಕಾರದಿಂದಲೇ ಬಂದಿರೋದು,
ಈ ಕನ್ನಡದಲ್ಲಿ ಸಿಗುವಂತ ವ್ಯವಸ್ಥೆ ಆಗ್ಬೇಕು ಮೇಡಮ್ ನಮ್ಗೆ.
ಸೆಂಟ್ರಲ್ ಗೌರ್ಮೆಂಟ್ ಇದು ಸೆಂಟ್ರಲ್ ಗೌರ್ಮೆಂಟ್
ರೈತರಿಗೆಲ್ಲ ಕನ್ನಡ ಬರ್ಬೇಕು, ಇದು ಇಂಗ್ಲೀಷ್ ಬರ್ಬೇಕಲ್ಲ ಮೇಡಮ್ ಅದು.
ಆಗ್ಲಿ ಸೆಂಟ್ರಲ್ಲು ಅದು ಹಿಂದಿ ಇಂಗ್ಲೀಷಲ್ಲಿ, ನಮ್ಮ ಇದು ಕರ್ನಾಟಕ, ಕನ್ನಡ ವ್ಯವಸ್ಥೆ ಇರಬೇಕು ನಮ್ಗೆ.
ಅಲ್ಲ, ರೈತರು ಎಲ್ಲ ರೈತರು ಹೊರಗಡೆ ಇರೋದಿಲ್ಲಿ, ಮಂಡ್ಯ ಇರೋದು ರೈತರು ಹೊರಗಡೆ. ಅವ್ರಿಗೆ ಮಾಹಿತಿ ಇಂಗ್ಲೀಷ್ ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಓದಿರೋ ತಕ ಹೋಗ್ಬೇಕಾಗತ್ತೆ, ಅವ್ರಿಗೆ ಗೊತ್ತಾಗಲ್ಲ ಅದು. ನೀವು ಕನ್ನಡ ಬಳಸಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ
ಖಂಡಿತ
ಗೌರ್ಮೆಂಟ್ ಆಫ್ ಇಂಡಿಯಾದಲ್ವಾ,
ಇದಾಗತ್ತೆ ಅದು. ಹ್ಞೂ.
ಇದು ಹೇಗಾಗಿದೆ ಅಂತಂದ್ರೆ
ಹಂಗಾಗಿ
ಟ್ರಾನ್ಸ್ಲೇಷನ್ ಮಾಡ್ಕೊಡಿ ಮೇಡಮ್, ಒಂದು ಹಾಫ್ ಅನ್ ಅವರ್ ಲೇಟ್ ಆಗಲಿ ಬೇಕಾದ್ರೆ ಇರ್ತೀವಿ.
ಪ್ರತಿಯೊಂದು ಪ್ರತಿಯೊಂದು ಆ ರಾಜ್ಯದ ಆ ಭಾಷೆಯನ್ನ ಬಳಸಲೇಬೇಕು ಕಡ್ಡಾಯವಾಗಿ, ಆ ಜನಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಮೇಡಮ್. ಯಾಕೆಂದ್ರೆ ಇದು ಗೊತ್ತಾಗಲ್ಲ.
ಇದು ಜಾಸ್ತಿ ರೈತರಿಗೆ ಉಪಯೋಗಿಸೋದಲ್ವಾ, ಹಳ್ಳಿ ಜನ ಉಪಯೋಗಿಸ್ತಾರೆ.
ಹಾ, ನಾವ್ ಯಾವ್ದೇ ಒಂದು ಕಚೇರಿಗೆ ಹೋದ್ರೆ ಇಂಗ್ಲೀಷಲ್ಲಿ ಕೊಡ್ತಾರೆ. ಇದು ಮೊದಲು ನಿಲ್ಲಬೇಕು.
ಮೈಕ್ರೋ ಫೈನಾನ್ಸ್ಗೆ ಹೋದ್ರು ಅದೇ ವಿಚಾರ, ಇಂಗ್ಲೀಷಲ್ಲಿ ಕೊಡ್ತಾರ.
ಇದು ಡಿ ಸಿ ಅವ್ರ ಗಮನಕ್ಕೆ ಬರುತ್ತೆ, ನಾವು ತಗೋತೀವಿ.
ಅಕಸ್ಮಾತ್ ಅವರು ಕೇಳ್ದೇನೆ ಅವ್ರು ಮಾಡಿದ್ರೆ ಅದು ಯಾರು ಸ್ಕ್ವಾಡ್ ಅದು ಒಂದು ಇಬ್ರು ನಂಬರ್ ಕೊಟ್ಟರೆ ಅವ್ರಿಗೊಂದು ಮಾಹಿತಿ,
ಸ್ಕ್ವಾಡ್ ಅಂದ್ರೆ ತಾಲೂಕ್ ಫುಡ್ ಇನ್ಸ್ಪೆಕ್ಟರ್ಸ್.
ಓಕೆ ಸರಿ.
ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೇಕಾ ಇದು ಅಕಸ್ಮಾತ್ ಫುಡ್ ಆಫೀಸರ್ಗೆ.
ಈಗ ಯಾವುದೇ ರೀತಿಯ ದೂರುಗಳಿದ್ದಲ್ಲಿ ಜನರು ಪ್ರತಿ ತಾಲೂಕಲ್ಲೂ ಕೂಡ ನಮ್ಮ KRS ಪಕ್ಷದವ್ರು ಇದ್ದಾರೆ. ಯಾರಿಗೆ ತೊಂದರೆ ಆದ್ರೂ ಹೆಚ್ಚಿಗೆ ಹಣ ತಗೊಂಡ್ರು ನೀವು ಫೋನ್ ಮಾಡ್ಬೋದು. ಆ ಭಾಗದಲ್ಲಿ ಯಾರು ಕೂಡ ನೊಂದ್ಕೋಬಾರ್ದು. ಯಾಕೆ ಅಂತಂದ್ರೆ ನೋಡಿ, ನಮ್ಗೆ ಗೊತ್ತಾಗಲ್ಲ ಇದು
ಊರುಗಳೇ
ಇಲ್ಲ ಐತೆ ನೋಡಿ, ಕೆ ಆರ್ ಪೇಟೆ ಐದು ಕಿಲೋಮೀಟರ್ ಅಲ್ಲಿ ಫ್ರೀ, ಯಾರು ಒಂದ್ ರೂಪಾಯಿ ದುಡ್ಡು ಕೊಡಂಗಿಲ್ಲ.
ಇವ್ರು ಹಾಕಿರೋ ಸುತ್ತೋಲೆ
ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆದ್ರೆ ಐದು ರೂಪಾಯಿ, ಹತ್ತು ಕಿಲೋಮೀಟರ್ ಇಪ್ಪತ್ತಾದ್ರೆ ಏಳು ರೂಪಾಯಿ, ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ದೂರ ಆಗಿದ್ರೆ ಹತ್ತು ರೂಪಾಯಿ ಮಾತ್ರ. ಆಮೇಲೆ ಹಿಲ್ ಏರಿಯಾಸು ಇಪ್ಪತ್ತೈದು ಕಿಲೋಮೀಟರ್ ಆದ್ರೂ ಹತ್ತು ರೂಪಾಯಿ, ಇಪ್ಪತ್ತೈದು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ದೂರ ಇದ್ರೆ ಒಂದು ಹಳ್ಳಿ ಗಿಳ್ಳಿಲಿ ಹದಿನೈದು ರೂಪಾಯಿ, ಐವತ್ತರಿಂದ ಎಪ್ಪತ್ತೈದು ಕಿಲೋಮೀಟರ್ ಆದ್ರೂ ಇಪ್ಪತ್ತು ರೂಪಾಯಿನೇ. ಅವರು ಬರೀ ಕೆ ಆರ್ ಪೇಟೆ ಟೌನ್ಗೆ ಐವತ್ತು ರೂಪಾಯಿ ಇಸ್ಕೊಬಿಡ್ತಾವ್ರೆ, ಫ್ರೀ ಇರೋದ
ಹೌದು, ಐವತ್ತು ಕೊಡ್ತಾರೆ.
ಎಲ್ಲ ಕಡೆನೂ ಅಷ್ಟೇ
ಎಲ್ಲ ಇಸ್ಕೊತಾವ್ರೆ.
ಎಲ್ಲ ಕಡೆ ನಡೀತಾ ಇದೆ.
ಅದನ್ನೇ ಹೇಳ್ತಾ ಇರೋದು. ಇದು ಐತೆ, ಯಾರೇ ಇಲ್ಲಿ ಸುತ್ತೋಲೆ ಆಫೀಸಲ್ಲೇ ಕೊಡ್ತಾ ಇರೋದು. ಮಿಸ್ ಆಗಿ ನಿಮ್ಗೆ ದುಡ್ಡು ಕೇಳಿದ್ರೆ KRS ಪಕ್ಷದವ್ರು ವಿಚಾರಿಸಿಲ್ಲ, ನಿಮ್ ಫುಡ್ ಆಫೀಸರ್ ಕೇಳಿ, ಫುಡ್ ಇನ್ಸ್ಪೆಕ್ಟರ್
ಆಮೇಲೆ ಆ ತಾಲೂಕಲ್ಲಿ ಫುಡ್ ಇನ್ಸ್ಪೆಕ್ಟರ್ಸ್ ಇರ್ತಾರೆ.
ಅವ್ರ ಜವಾಬ್ದಾರಿ ಇರುತ್ತೆ, ಅವರು ದೂರು ಕೊಡಿ.
ಇರುತ್ತೆ, ಗೊತ್ತಿಲ್ಲ ಅಂದ್ರೆ ಅವ್ರ ನಂಬರ್ ಒಂದು ದೂರ್ ಕೊಡಿ.
ಮೇಡಮ್. ಇವಾಗ ಅಷ್ಟೇ ಹೇಳ್ತಾ ಇರೋದು, ಎಲ್ಲರಿಗೂ ನೋಟಿಸ್ ಕೊಟ್ಟು ಮುಂದಿನ ದಿನಗಳಲ್ಲಿ ನಿಲ್ಬೇಕು ಈ ಕೆಲಸ. ಫ್ರೀ ವ್ಯವಸ್ಥೆ ಇರಬೇಕು ರೈತರುಗಳಿಗೆ.
ನಾವು ಆದಷ್ಟು ಮಾಡ್ತೀವಿ, ಎಲ್ಲ ಮಾಡೋಕ್ಕಾಗಲ್ಲ.
ಮಾಡಿ ಮೇಡಮ್, ಓಕೆ ನಡಿ ಬರಪ್ಪ.
ಸರಿ, ಧನ್ಯವಾದಗಳು ಮೇಡಮ್.
ನಿಮ್ಗೂ ಮಾಹಿತಿ ಬಂದ ನೀವು ನಮ್ಗೆ ಎಚ್ಚರಿಕೆ ಕೊಡಿ ಅಷ್ಟೇ.
ಲೈವ್ ಕಟ್ ಮಾಡ್ಬಿಡಿ ಎಲ್ಲ.
ಮೇಡಮ್, ಧನ್ಯವಾದಗಳು ಮಾಹಿತಿ. ಮೇಡಮ್, ದಯವಿಟ್ಟು ಎಲ್ಲ ಹಾಕಿ.
I D card ಹಾಕೊಳ್ಳಿ. ಆಯ್ತು, ಮಾಡ್ಕೊಡಿ ಮೇಡಮ್.
ಈ ಕಡೆ.
ಹಾಂ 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 ಹಾಂ
ಎಲ್ಲರಿಗೂ ನಮಸ್ಕಾರ. ನಾ ಮಾತಾಡ್ತಾ ಇರೋದು KRS ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಮಲ್ಲೇಶು. ಈ ವಿಚಾರವಾಗಿ ಆಹಾರ ಮತ್ತು ಇಲಾಖೆಗೆ ಬಂದಿದ್ದು. ಇಲ್ಲಿ ವಿಚಾರ ಅಂದ್ರೆ ಗ್ಯಾಸು ಯಾರು ಹಳ್ಳಿಗೆ ತಗೋಬರ್ತಾರೆ ಅದಕ್ಕೆ ಫ್ರೀ ಕೊಡಬೇಕು. ಐದ್ ಕಿಲೋಮೀಟರ್ ವಯಸ್ಸಿನ ಮೇಲೆ ದುಡ್ಡು, ಐದ್ ಕಿಲೋಮೀಟರ್ಗೆ ಐದು ರೂಪಾಯಿ ಕೊಡಬೇಕು ಮಾತ್ರ ಅಷ್ಟೇ. ಇನ್ನು
ಐದು
ಇಲ್ಲ, ಐದು ಕಿಲೋಮೀಟರ್ ಫ್ರೀ,
ವ್ಯವಸ್ಥೆ
ಐದು ಕಿಲೋಮೀಟರ್ ಮೇಲ್ಪಟ್ಟಿದ್ದು ಐದು ಕಿಲೋಮೀಟರ್ ಒಳಗಡೆ
ಐದು ಕಿಲೋಮೀಟರ್ ಫ್ರೀ ಇದೆ.
ಅದೇ ಅದೇ ಐದ್ ಕಿಲೋಮೀಟರ್ ಒಳಗಡೆ ಫ್ರೀ, ಅದಾದ ಐದ್ ಕಿಲೋಮೀಟರ್ಗೆ ಐದು ರೂಪಾಯಿ ಚಾರ್ಜ್ ಮಾತ್ರ ಅಷ್ಟೇ.
ಫ್ರೀ.
ಈ ಅವಸ್ಥೆ ಯಾರು ದುಡ್ಡು ಇಸ್ಕೊಂಡ್ರೆ ತಾಲೂಕು ಫುಡ್ ಆಫೀಸರ್ಗೆ ಫೋನ್ ಮಾಡಿ ಮುಖಾಂತರ ಕಂಪ್ಲೇಂಟ್ ಮಾಡಬೇಕು. ಇವರು ಜಿಲ್ಲಾ ಡಿ ಡಿ ಅವರು ಸಹ ಎಲ್ಲಾ ನೋಟಿಸ್ ಕೊಟ್ಟು ಈ ಅವಸ್ಥೆ ಇಲ್ಲಿವರೆಗೆ ಸ್ಟಾಪ್ ಆಗ್ಬೇಕು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಟಿಸ್ ಕೊಟ್ಟಿದೀವಿ ಅಂತಾರೆ, ಏನ್ ಮಾಡ್ತಾರೆ ಯಾರು ಗೊತ್ತು? ಜನಗಳಿಗೆ ಕೊಟ್ರೆ ದೂರ ಆದ್ರ ಮೇಲೆ ಇದ್ ಮಾಡ್ತೀವಿ ಅಂತ ಅವ್ರ ಯಾವ ದೂರನು ಮಾಡ್ತಾ ಇಲ್ಲ.
ಅದನ್ನ ವಿಡಿಯೋ ಮಾಡ್ಕೊಡಕ್ಕೆ ಹೇಳಿ ಅದು.
ವಿಡಿಯೋ ಮಾಡಿ ಪ್ರತಿಯೊಂದು ಜನಗಳಿಗೆ ಫ್ರೀ ಕೊಡ್ಬೇಕು ಗ್ಯಾಸ್. ಈ ಐವತ್ತು ರೂಪಾಯಿ ಸುಲಿಗೆ ಮಾಡ್ತಾವ್ರ.
ಗ್ಯಾಸ್ ಫ್ರೀ ಅಲ್ಲ, ಡೆಲಿವರಿ ಫ್ರೀ, ಡೆಲಿವರಿ ಫ್ರೀ ಕೊಡಬೇಕು.
ಅದಕ್ಕೆ ಎಲ್ಲರೂ ಸ್ಕ್ವಾಡ್ಗೆ ಕಂಪ್ಲೇಂಟ್ ಮಾಡಬೇಕು. ನಿಮ್ಮ ತಾಲೂಕ್ ತಾಲೂಕ್ ಡಿವಿಷನ್ ಕಂಪ್ಲೇಂಟ್ ಮಾಡಿ ಡೆಲಿವರಿ ಚಾರ್ಜ್ ಐದ್ ಕಿಲೋಮೀಟರ್ ಒಳಗೆ ಫ್ರೀ ಕೊಡ್ಬೇಕು ಎಲ್ಲರೂ. ಐವತ್ತು ರೂಪಾಯಿ ದುಡ್ಡ ಸುಲಿಗೆ ಮಾಡ್ತಾವ್ರೆ. ಎಲ್ಲರಿಗೂ ನಮಸ್ಕಾರ. ಲೈವ್ ಎಂಡ್ ಮಾಡ್ತಾ ಇದೀವಿ.
ಕ್ಲೋಸ್ ಮಾಡೋದಾ?